ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ಗ್ಯಾಸ್ ಸಿಲಿಂಡರ್ ಸೋರಿಕೆಯಿಂದ ಬ್ಲಾಸ್ಟ್. ಹೌದು ವೀಕ್ಷಕರೇ, ಇಂದು ಮುಂಜಾನೆ ಏಳು ಗಂಟೆ ಸುಮಾರಿನಲ್ಲಿ ರವೀಂದ್ರ ದಳವಾಯಿ ಎಂಬುವರ ಮನೆ ಪೇದೆ ರವೀಂದ್ರ ಕೈಗೆ ಹಾಗೂ ಮುಖಕ್ಕೆ ಸಣ್ಣ ಪುಟ್ಟ ಗಾಯ. ಮನೆ ಹೊರಗೆ ನೀರು ಕಾಯಿಸಲು ಇಟ್ಟಿದ್ದ ಸಿಲಿಂಡರ್ ಈ ವೇಳೆ ಗ್ಯಾಸ್ ಲೀಕ್ ಆಗಿ ಬೆಂಕಿ ಹೊತ್ತಿಕೊಂಡಿದೆ. ಕೂಡಲೇ ಮನೆಯಲ್ಲಿದ್ದರೂ ಹೊರಗಡೆ ಓಡಿ ಬಂದಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವ ವೇಳೆಯಲ್ಲಿ ಸಿಲಿಂಡರ್ ಸ್ಫೋಟ. ಅದೃಷ್ಟವಶಾತ್ ಅಗ್ನಿಶಾಮಕ ಸಿಬ್ಬಂದಿಗೆ ಯಾವುದೇ ಅಪಾಯ ಆಗಿಲ್ಲ. ಮನೆಯಲ್ಲಿದ್ದ ವಸ್ತುಗಳು ಸುಟ್ಟು ಕರಕಲಾಗಿ ಹೋಗಿದ್ದವೆ. ಎರಡನೆಯ ಮಹಡಿಯಲ್ಲಿ ಮನೆ ಆಗಿದ್ದು ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ಗ್ಯಾಸ್ ಸೋರಿಕೆಯಿಂದ ಹೆಚ್ಚಿನ ಅನಾಹುತ ಆಗಿಲ್ಲ ಎಂದು ನಮ್ಮ ವರದಿಗಾರರಿಂದ ತಿಳಿದು ಬಂದಿದೆ. ಸೋರಿಕೆಯಿಂದ ಬೆಂಕಿ ಹತ್ತಿ ದಗದಗನೆ ಉರಿದ ಮನೆ. ಬನಹಟ್ಟಿ ಠಾಣಾ ಪಿಎಸ್ಐ ಶಾಂತಹಳ್ಳಿ ಭೇಟಿ ನೀಡಿ ಪರಿಶೀಲನೆ ಮುಂದುವರೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಆನಂದ ಕೋಲೋರ, ಕುಂಬಾರ್ ಸವದಿ ಉಪಸ್ಥಿತರಿದ್ದರು. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು Samata public news twenty four into seven. ನಮಸ್ಕಾರ.
ನೀರು ಕಾಯ್ಲಾಕತ್ತ ಕೇಸಂದ್ರ ಒಲಿ ಹೊತ್ತಿಸಿ ಮ್ಯಾಲ ಗಡಿಗೆ ಇಟ್ಟು ಕೇಸಂದ್ರ ನೀರು ಕಾಯ್ಲಾಕತ್ತಿದ್ವಿ ರೀ. ನೀರು ಕಾಸ್ಲಾಕಿಟ್ಟ ಚಹಾ ಕುಡಿನ ಅಂತ ಹಾಲ ಕೂತಿದ್ವಿ. ಹಿಂದ್ಗಡೆ ಉರಿ ಹತ್ತಿ ಬಿಡಿ ಸರ. ಉರಿ ಐತಿ, ಹೊರಗಡೆ ಸಪ್ಪಳ ಬರಾಕತ್ತು, ಒಳಗೆ ನೋಡಿದ್ರಾಗ ಉರಿ ಐತಿತ್ತು. ಹೋಗಿ ಆರಿಸ್ಬೇಕು, ಆಗ ಆರಲಿಲ್ಲ, ಸಿಲಿಂಡರ್ ಬ್ಲಾಸ್ಟ್ ಆಗುತ್ತೆ. ಅದು ಹೆಂಗೆ ಐತೈತಿ ಯಾವುದು ಅಂತ ಗೊತ್ತಿಲ್ಲ ಸರ್.
ಸರ್, ಎಲ್ಲೆಲ್ಲಿ ಸುಟ್ಟೈತೆ ಸರ್?
ಮನೆ ಬಳಕೆ ಐಟಮ್ಸ್ ಎಲ್ಲ ಸುಟ್ಟ ಸರ್.
ಆಯ್ತು, ಎಲ್ಲೆಲ್ಲಿ ಸುಟ್ಟೈತೆ?
ಇಲ್ಲಿ ನನಗೆ ಇಲ್ಲಿ ಕೈ ಸರ, ಇಲ್ಲಿ ಮುಖಕ್ಕೆ ಗಾಯ ಆಗ್ಯದ ಸರ.
ಹಾಂ ಸರಿ, ಓಕೆ ಸರ್.